ಏನ್ ನೋಡಪ್ಪ, ಯೂಟ್ಯೂಬ್ನ್ಯಾಗ ಹಾಕಾರ ಮತ್ ನೀವ
ಹೌದು.
ಯೂಟ್ಯೂಬ್ನ್ಯಾಗ ಭಾಳ ವಿಡಿಯೋಗಳು ನೋಡಿರಿ ನಿಮ್ಮ.
ಬೆಳಿಲಿ ಏನಾಗತ್ತೆ, ಬೆಳಿತೈತಿ ಸ್ನೇಹಿತರೆ. ಇದು mangaluru udapi ಬೀಚು ಹೇಗಿದೆ ನೋಡ್ಬೋದು ಇಲ್ಲಿ. ಯಾರಾದ್ರೆ mangaluru ಹತ್ರ ಬರೋರಿಗೆ ಹೈವೇ ಪಕ್ಕದಲ್ಲೇನೆ ಸಿಗುತ್ತೆ ಈ ಬೀಚ್ ಉಡುಪಿಯಲ್ಲಿ, ಭಟ್ಕಲು udapi. ಇಲ್ಲಿ ಏಡಿ ನೋಡಿ ಸ್ನೇಹಿತರೆ. ಇಲ್ಲಿ ಬಂದ್ವಿ ಸ್ನೇಹಿತರೆ ನವಯುಗ ಟೋಲ್ ಹತ್ರ.
123 ರೂಪಾಯಿ.
123. ಇದೆಷ್ಟೈತೆ ಅಂಬಲ್ ಟೋಲ್.
ನಾನು ಹಾಕಪ್ಪ ಅಂತ ಐತಿ. ಅಪ್ಪ.
ಇವಾಗ ಇರೋದ್ ನೋಡಿ ಗಾಡಿ. ಈ ತರ ಕಟ್ ಹೊಡಿಬೇಕು ಗುರು ಇವರೆಲ್ಲ ಟ್ರಕ್ಗಳು, ನಿಜವಾದ ಡ್ರೈವರ್ಸ್ಗಳು.
ಫೈನಲಿ ಸ್ನೇಹಿತರೆ, ಇಲ್ಲಿ ನಮ್ಮ ಗಾಡಿ ಲೋಡಿಗೆ ಹಾಕಿದ್ದೀವಿ. ಲೋಡ್ ಕನ್ಫರ್ಮ್ ಆಗಿದೆ ಸ್ನೇಹಿತರೆ. ಇದು ಬಂದು ಲೋಡು ಮನೆ ಶಿಫ್ಟಿಂಗು. ಮನೆ ಶಿಫ್ಟು ಬಂದು ಮಂಗಳೂರಿಗೆ, ಮಂಗಳೂರಲ್ಲಿ ಇಲ್ಲಿ belgaviಯಿಂದ ಮಂಗಳೂರಿಗೆ ಬಾಡಿಗೆ ಬಂದು ಎಂಡಿನಲ್ಲಿ ಹೇಳ್ತೀನಿ ಎಷ್ಟು ಬಾಡಿಗೆ ಅಂತ ಏನೇನಂತ. ಗಾಡಿನ ಇಲ್ಲಿ ಹಾಕಿಸ್ಕೊಂಡಿದ್ದಾರೆ. ಇವಾಗ ಮೂವರು ಸಾವಿರ ಪ್ಯಾಕರ್ ಮೂವರು ಸಾವಿರ ಗೊತ್ತಲ್ಲ, ಅವ್ರು ಬರ್ತಿದ್ದಾರೆ. ಅದನ್ನು ಪ್ಯಾಕಿಂಗ್ ಮಾಡಿ ನಮ್ಮ ಗಾಡಿಯಲ್ಲಿ ಲೋಡ್ ಮಾಡಿ ಕೊಡ್ತಾವ್ರೆ. ಇಲ್ಲಿ ಬಂದು ಈ ಗಿಡ ತೋರಿಸ್ತೀನಿ ಸ್ನೇಹಿತರೆ ನಿಮಗೆ. ಈ ಗಿಡ ಒಂದು ಪಲಾವ್ಗೆ ಎಲೆ ಹಾಕ್ತಾರಲ್ವ, ಇದು ಮನೆಯಲ್ಲಿ ಅಲ್ಲಿ ಮದುವೆಯಲ್ಲಿ ಹೊರಗಡೆ ಪಲಾವ್ ಎಲೆ ಹಾಕ್ತಾರಲ್ಲ, ಆ ಎಲೆ ಇದು ನೋಡಿ. ಇಲ್ಲಿ ನಮ್ಮ ಪ್ಯಾಕರ್ಸ್ ಮತ್ತು ಮೂವರು ಸಾವಿರ ಪ್ಯಾಕ್ ಮಾಡ್ತಾವ್ರೆ ಮನೆ ಸಾಮಾನನ್ನ. ಇವಾಗ ಇಲ್ಲಿಂದ ಪ್ಯಾಕ್ ಮಾಡಿ ಗಾಡಿಗೆ ಸೀದಾ ಹಾಕ್ತಾವ್ರೆ. ಒಂದು ಹಾಕಿದ್ದಾರೆ ಇವಾಗ ಸೋಫಾನ. ಈ ರೀತಿ ಪ್ಯಾಕ್ ಮಾಡಿದ್ದಾರೆ ನೋಡಿ ಸ್ನೇಹಿತರೆ. ಸೋಫಾ ಮತ್ತು ಇವು ಕುಶನು ಮತ್ತು ಇಲ್ಲಿ ಅಂಕಲ್ ಅವರು ಹಗ್ಗ ಹಾಕ್ತಿದ್ದವ್ರೆ. ಫೈನಲಿ ಒಂದು ಸ್ನೇಹಿತರೆ ಗಾಡಿನ ಕಂಪ್ಲೀಟ್ ಮಾಡಿದ್ದಾರೆ. ಇನ್ನೂ ಏನ ನೋಡುವುದು ಇದೆ ಇಲ್ಲ ಅಂತ ಹಿಂದ್ಗಡೆ ಜಾಳಿಗೆನ ಹಾಕೊಂಡು ಹೋಗುವ. ಅಲ್ಲೇನು ತಾಡ್ಪತ್ರೆ ಹಾಕೋಕ್ಕಾಗಲಿಲ್ಲ ಸ್ನೇಹಿತರೆ, ಸುಮ್ಮನೆ ಆಫೀಸ್ ಹತ್ರ ಹಾಕೋಣ ಅಂತ ಆಫೀಸ್ ಹತ್ರ ಬಂದ್ವಿ. ಇಲ್ಲಿ ನಮ್ಮ ಫ್ರೆಂಡ್ ತಾಡ್ಪತ್ರೆ ಹಾಕ್ತದವನೇ.
ನಾನು ಹಾಕಪ್ಪ ಅಂತ ಐತಿ.
ಹಗ್ಗ ತಡ್ಪಲ್ ಹಾಕಿದ್ದು ರೆಡಿ ಆಯ್ತು ಸ್ನೇಹಿತರೆ ಗಾಡಿ. ಇವಾಗ ಇಲ್ಲಿಂದ ಬಿಡೋಣ. ಮುಂದ್ಗಡೆ ಒಬ್ಬರು ನಮ್ಮ ಅಣ್ಣವರು ಬರ್ತಿದ್ದಾವ್ರೆ, ಅವರು ಊರಿಗೆ ಹೋಗ್ತಿದ್ದಾರೆ. ಗಾಡಿ ಹಾಕ್ತಿರ್ವಿ, ನಾಳೆ ಸೂಟಿ ಅಲ್ಲ ಅದಕ್ಕೆ.
ನಮ್ಮ belgaviಯ ಮಿನಿ ಸಂವಿಧಾನ ಇದೆ ನೋಡಿ ಸ್ನೇಹಿತರೆ ಇದು.
ಇಲ್ಲ ನೋಡಪ್ಪ, ಯೂಟ್ಯೂಬ್ನ್ಯಾಗ ಹಾಕಾರ ಮತ್ ನೀವ ಯೂಟ್ಯೂಬ್ನ್ಯಾಗ ಭಾಳ ವಿಡಿಯೋಗಳು ನೋಡಿರಿ ನಿಮ್ಮ.
ಬೆಳಿಲಿ ಏನಾಗತ್ತೆ, ಬೆಳಿತೈತಿ ನಿನ್ನ.
ಅಂದ್ರ ನಾ ಇಲ್ಲಲ್ರಿ ಮತ್ತೆ ಊರಾಗ.
ಇವಾಗಲೇ ಟೀ ನಾಷ್ಟ ಮಾಡಿ ಸ್ನೇಹಿತರೆ ಹೊರಡ್ತಿದ್ದೀವಿ. ಇಟಗಿ ಕ್ರಾಸು ನೋಡಿ ಹೋಟೆಲು. ಗಾಡಿನ ಅಲ್ಲಿ ರೋಡ್ ಪಕ್ಕಕ್ಕೆ ಹಾಕಿದ್ದೀವಿ. ಆಗ ಸ್ನೇಹಿತರೆ ಚಹಾ ಮತ್ತು ನಾಷ್ಟ ಮಾಡಿ ಹೊರಡ್ತಾ ಇದ್ದೀವಿ. ಇಲ್ಲಿಂದ ನಮ್ಮ ರೂಟ್ ಬಂದು ಸ್ನೇಹಿತರೆ ಮಂಗಳೂರಿಗೆ. ಕೆಳಗಡೆಯಿಂದ ಹವೆ ಬಿಡ್ತೀವಿ ನಾವು. ಇನ್ನೊಂದು 3-4 ಕಿಲೋಮೀಟರ್ ಹವೆ ತಳ ಹಾಕಿ ಹೊರಡ್ತಿದ್ದೀವಿ ಸ್ನೇಹಿತರೆ. ಘಾಟ್ ಶುರು ಆಯಿತು, ಅಲ್ಲೇ ಆಗಿದೆ. 3 ಕಿಲೋಮೀಟರ್ ಬಂದ್ಮೇಲೆ ನಾನೇ ಇದು ಸ್ಟಾರ್ಟ್ ಮಾಡಿದೆ ನೋಡಿ ಸ್ನೇಹಿತರೆ. ಹತ್ರ ಹೆವಿ ಗುಡ್ಸ್ ಗಾಡಿ ಬರುತ್ತಲ್ಲ, ಘಾಟ್ ಇಳಿಸೋದು ಇಳಿಸೋದಾದ್ಮೇಲೆ ಅವ್ರ ಡಿಸ್ಕ್ಗಳು ಹೀಟ್ ಆಗುತ್ತವೆ, ಟೈರ್ಗಳು ಹೀಟ್ ಆಗಿರ್ತವೆ. ಸುಮ್ಮನೆ ಸ್ವಲ್ಪ ಆರ್ಲಿ ಅಂತ ತಾಸು ದೀಡ್ ತಾಸನ್ನ ಸೈಡ್ ಹಾಕಿರ್ತಾರೆ ಗಾಡಿನ. ಆಮೇಲೆ ಆರಿದ ಮೇಲೆ ಹೋಗ್ತಾರೆ. ಯಾಕಂದ್ರೆ ಬ್ರೇಕ್ ಹೊಡಿತಾರಲ್ಲ ಸ್ನೇಹಿತರು, ಡಿಸ್ಕ್ಗಳು ಹೀಟ್ ಆಗಿಬಿಟ್ಟಿರ್ತವೆ, ಲೈನರ್ಗಳು. ಆರಾಮ್ಸರಿ ಗೇರಲ್ಲಿ ಕಂಟ್ರೋಲ್ ಮಾಡೋದು ಅರ್ಜೆಂಟ್ ಏನಿಲ್ಲ ಸ್ನೇಹಿತರೆ. ಯಾಕಂದ್ರೆ ಬ್ರೇಕ್ ಲೈನರ್ ಲಘುಟ್ ಹೀಟ್ ಆಗುತ್ತವೆ ನಮ್ಮ ಚಿಕ್ಕ ಗಾಡಿ ಹೋಗು. ಸುಮ್ಮನೆ ಗೇರ್ ಮೇಲೆ ಕಂಟ್ರೋಲ್ ಹಾಕೋತ ಹೋಗೋದು ಸ್ನೇಹಿತರೆ. ಇವಾಗ ಬಂದು ಇಲ್ಲಿ ಘಾಟ್ ಗೀಟನ್ನು ಸಿಂಗಲ್ ರೋಡ್ ಇಳಿಸಿ ಹೈವೇಗೆ ಸೈಡ್ ಪಕ್ಕಕ್ಕೆ ಹಾಕಿದೀವಿ, ಗ್ಲಾಸ್ಗೆ ಸೋರಿಸ್ಕೊಂಡಿದೀವಿ ನೋಡಿ ಸ್ನೇಹಿತರೆ. ಗಾಡಿನ ಪಕ್ಕಕ್ಕೆ ಹಾಕಿದೀವಿ.
ವೀಲ್ ಆಫ್ ಮಾಡೋದು,
ಇದು ಬೆಂಗಳೂರು ಹೈವೇ.
ವೀಲ್ ಆಫ್.
ಮಂಗಳೂರು, ಕೇರಳ, ಕೊಚ್ಚಿನು ಎಲ್ಲ ಇದೆ ಒಂದೇ ಹೈವೇ ಸ್ನೇಹಿತರೆ. ಸ್ಟ್ರೈಟು
ಕನ್ಯಾಕುಮಾರಿ ಹೈವೇದ, ಕನ್ಯಾಕುಮಾರಿ ಹೈವೇ,
ಕೇರಳ ಕೊಚ್ಚಿನ ಎಲ್ಲ ಒಂದಲ್ಲ ಇದು.
ಕನ್ಯಾಕುಮಾರಿ ಹೈವೇ ಅಂತ ಹೇಳಿ.
ಇವಾಗ ಸ್ನೇಹಿತರಲ್ಲಿ ಟೋಲ್ ಪಕ್ಕದಲ್ಲಿ ಸೈಡ್ ಹಾಕಿದೀವಿ, ಟೀ ಕುಡಿಯೋಣ ಅಂತ. ಇವು ಕ್ರೇಟ್ಸ್ಗಳು ನೋಡಿ ಸ್ನೇಹಿತರೆ, ಇಲ್ಲಿ ಇವು ಮಂಗಳೂರಿಗೆ ಹೋಗ್ತವೆ. ಹೇಳಿ ಅದನ್ನು ಈ ಹೋಟೆಲಲ್ಲಿ ಟೀ ಕುಡಿಯೋಣ ತರಿಸ್.
ಬಂದ್ ಮಾಡ್ಲಿ.
ಏ ಭಾರಿ ಬರ್ತದೆ ಬಿಡಿ ಇಷ್ಟ.
ಇಲ್ಲಿ ಸ್ವಲ್ಪ ಟೀ ಕುಡಿದು ಹೊರಡೋಣ. mangalur ಸಿಟಿಗೆ ಎಂಟ್ರಿ ಆದ್ವಿ ಸ್ನೇಹಿತರೆ.
ವಾಮಂಜೂರ್ಲೆ ನಿಮ್ಮ ಮಂಗಳೂರು ಮಂಗಳೂರಾಗ ಮಂಗಳೂರು ಏರ್ಪೋರ್ಟ್ ಹೋಗೋ ರೋಡ್ ಇಲ್ಲ.
ಅನ್ಲೋಡು ಮಾಡಿದ್ದೆಲ್ಲ ಒಂದು ಸರ್ತಿ ವಿಡಿಯೋ ಮಾಡ್ಕೊಳ್ಳೋಣ ಸ್ನೇಹಿತರೆ, ಯಾಕೆಂದರೆ ತೋರ್ಸಕ್ಕೆ ಬೇಕಾಗುತ್ತೆ ನಿಮಗೆಲ್ಲ. ಈ ರೀತಿ ಅನ್ಲೋಡ್ ಮಾಡಿದ್ದು ಸಖತ್ ಮನೆ ಇದೆ ಗುರು ಇದು. ಮತ್ತು ಮನೆಯವ್ರನ್ನೇ ಅಷ್ಟೇ ಚೆನ್ನಾಗಿದ್ದಾರೆ ಗುರು. ಮನೆ ಮಾತ್ರ ಸಖತ್ತಿದೆ ನನಗೆ. ಲಿಫ್ಟ್ ಇತ್ತು, ಲಿಫ್ಟಿಂದ ಇದನ್ನು ಮೇಲ್ಗಡೆ ತಂದ್ವಿ. ಮೇಲ್ಗಡೆ ಇಲ್ಲೆಲ್ಲ ಇಟ್ಟಿದ್ದೀವಿ. ಲಿಫ್ಟು ತೋರಿಸ್ತೀನಿ ಸ್ನೇಹಿತರೆ ಮುಂದೆ ನಿಮಗೆ. ಇದು ಕಿಚನ್ ನೋಡಿ ಸ್ನೇಹಿತರೆ ಅವ್ರದ್ದು. ಇಲ್ಲಿ ಒಂದು ಬ್ಯಾಗನ್ನ ಇಟ್ಟಿದ್ದೀವಿ. ಇವಾಗ ಎಲ್ಲ ಅಮೌಂಟ್ ಗಿಮೌಂಟ್ ಇಸ್ಕೊಂಡಿದ್ದಾಯಿತು. ಇವಾಗ ಹೊರಡೋಣ ಸ್ನೇಹಿತರೆ ಗಾಡಿ ಹತ್ರ. ಗಾಡಿನ ಹೊರಗಡೆ ಹಾಕಬೇಕು ಇಲ್ಲಿಂದ.
ಈ ಲಿಫ್ಟ್ನಿಂದ ಸ್ನೇಹಿತರೆ ನಾವು ಸಾಮಾನು ಹಾಕೋದು ತರೋದು ಮೇಲೆ ಕೆಳಗೆ ಮಾಡಿದ್ವಿ. ಮೇಲೆ ಕೆಳಗೆ ಹಲ್ಕ ಪಲ್ಕ ಸಾಮಾನು ಮೇಲೆ ತರಗಿ ಇದು ಲಿಫ್ಟ್ನಿಂದಾನೇ ಮೇಲೆ ಕೆಳಗೆ. ರೂಮ್ ತೋರಿಸ್ತೀನಿ ನಿಮ್ಗೆ, ವಿಡಿಯೋ ಮಾಡಿದ್ದೀನಿ ಐಟಮ್ ಸಮೇತ. ರೂಮ್ ಮಾತ್ರ ಸಖತ್ತಾಗಿದೆ ಸ್ನೇಹಿತರದು.
ತಗೊಂಡ್ ಬೇಡದ್ನ ಏ ತಗೋ.
ಅದು ಇಲ್ಲಿ ಬಂದ್ವಿ ಸ್ನೇಹಿತರೆ ನವಯುಗ ಟೋಲ್ ಹತ್ರ.
123 ರೂಪಾಯಿ ಅದಾವ.
123 ಇದೆಷ್ಟೈತೆ ಅಂಬಲ್ ಟೋಲ್.
ಪಾಸ್ ಆಗತ್ತೆ ಇದೆ.
ಇಲ್ಲಿ ಆ ಹೋಟೆಲ್ ಹತ್ರ ಸೈಡ್ ಹಾಕಿದ್ವಿ ಸ್ನೇಹಿತರೆ ನಾಷ್ಟಾಗೆ. ಆ ಗಾಡಿನ ಈ ಪಕ್ಕಕ್ಕೆ ಹಾಕಿದೀವಿ. ಹೋಲ್ ಬಿಡ. ನಮ್ಮ ಫ್ರೆಂಡ್ನ ಬಾಯ್ ಬಾಯ್ ಅನ್ಸಿದ್ವಿ. ಇವಾಗ ನಾವು ಹೊರಡೋಣ ಇಲ್ಲಿಂದ್ರ.
ಯಾರೋ ಕೊಚ್ಚಿ ಹೋಗ್ತಾರ.
ಆ ಗಾಡಿ ಬಂದು ಸ್ನೇಹಿತರೆ ಕೊಚ್ಚಿನಿಗೆ ಹೊರಟಿದೆ ಕೇರಳಗೆ.
ಸ್ನೇಹಿತರೆ, ಇದು mangalur udapi beach ಹೇಗಿದೆ ನೋಡ್ಬೋದು ಇಲ್ಲಿ. ಯಾರಾದ್ರೆ mangalur ಹತ್ರ ಬರೋರಿಗೆ ಹೈವೇ ಪಕ್ಕದಲ್ಲೇನೆ ಸಿಗುತ್ತೆ ಈ ಬೀಚ್ udupiಯಲ್ಲಿ, ಭಟ್ಕಲು udupi. ಇಲ್ಲಿ ಏಡಿ ನೋಡಿ ಸ್ನೇಹಿತರೆ, ಒಳಗೆ ಒಳಗೆ ಹೋದವು ಏಡಿ. ಗಾಡಿನ ಅಲ್ಲಿ ಪಕ್ಕಕ್ಕೆ ಹಾಕಿದೀವಿ. ಇಲ್ಲಿ ಹೊನ್ನಾವರೆಲ್ಲ ಪಾಸ್ ಆಗಿ ಏನಂದ್ರೆ ಸ್ನೇಹಿತರೆ, ಅಂಕೋಲಾಯಿಂದ ಪಾಟ್ಮಾಲ್ ಹಾಕಿದ್ವಿ. ಪಾಟ್ಮಾಲ್ ಹಾಕಿ ಬೆಳಗಾಂಗೆ ಖಾಲಿ ಮಾಡಿದ್ವಿ. ಖಾಲಿ ಮಾಡಿ ಇವಾಗ ಇಲ್ಲಿ ಗಾಡಿನ ಪಕ್ಕಕ್ಕೆ ಇಟ್ಟಿದ್ದೀವಿ. ರಾತ್ರಿ ಟೈಮ್ ಇತ್ತಲ್ವ, ಅದಕ್ಕಾಗಿ ಏನು ತೋರಿಸಲಿಲ್ಲ, ಸುಮ್ಮನೆ ಏನು ಕಾಣ್ತಿರಲಿಲ್ಲ ಸ್ನೇಹಿತರೆ. ಅದಕ್ಕೆ ಇಲ್ಲಿ ಇವಾಗ ಹಾಕಿದ್ವಿ ಆಫೀಸ್ ಹತ್ರ. ತಾಡ್ಪಾಲು ಏನು ಬಿಚ್ಚಿಲ್ಲ, ಆಫೀಸ್ ಹತ್ರ ಏನು ಎನಿ ಲೋಡ್ ಸಿಗ್ಬೋದು ಅಂತ ನಿಲ್ಸಿದ್ವಿ. ಇವಾಗ ಜನವರಿ 26 ಸೂಟಿ ಅಂದಿದ್ದಾರೆ ಆಫೀಸನ್ನು, ನೋಡೋಣ.
ಹೊಸ ಜನರಿಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಬೇಡ್ಕೊಳ್ತೀನಿ. ಚಾನಲ್ನ ಬೆಳೆಸಿ. Thank you so much.